ಇವತ್ತು ಒಂದು ಚೊಂಬಿ ಚೊಂಬಿ ಚೊಂಬಿನ ಚಿತ್ರ ಸರ್, ಚೊಂಬಿನ ಚಿತ್ರ ಒಂದು ಪ್ರಜಾವಾಣಿಯಲ್ಲಿ ಜಾಹೀರಾತು ಕೊಟ್ಟಿದ್ದಾರೆ,
ಜಾಹೀರಾತು ಪ್ರದರ್ಶನ.
ಹ್ಞೂ
ತಾವು ಗಮನಿಸಿದ್ರೆ ಅನ್ಸುತ್ತೆ. ಕೇಂದ್ರ ಸರ್ಕಾರದಿಂದ
ನಾನು ಪೇಪರ್ ನೋಡೋಕ್ಕಾಗಲಿಲ್ಲ ಬ್ರದರ್ ರಾತ್ರಿ.
ಚೊಂಬಿನ ಚಿತ್ರ ಕರ್ನಾಟಕದಿಂದ ಕೇಂದ್ರ ಕೇಂದ್ರ
ಚೊಂಬಿನ ಚಿತ್ರ ಕೊಟ್ಬಿಟ್ಟು ಅವರು ಜಾಹೀರಾತು ಕೊಟ್ಟಿರುವಂಥದ್ದು ಸರ್.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಚೆಂಬನ್ನು
ಸರ್ಕಾರದಿಂದ ಕರ್ನಾಟಕಕ್ಕೆ ಚೊಂಬು ಅಂತ ಆ ಥರ ಒಂದು ಚಿತ್ರ ಕೊಟ್ಟು ಒಂದು ಜಾಹೀರಾತು ಕೊಟ್ಟಿರುವಂಥದ್ದು.
ಹ್ಞೂ ಅವರ ಅವರ ನಡವಳಿಕೆ ಪ್ಲಸ್ ಅವರಲ್ಲಿರ್ತಕ್ಕಂಥ ಕೀಳು ಅಭಿರುಚಿ ಇದೆಯಲ್ಲ, ಅದು ಚೆಂಬಿನ ಚಿತ್ರ ಎಲ್ಲ ತೋರಿಸ್ಬೇಕಾಗಿದ್ದು. ಕರ್ನಾಟಕ ರಾಜ್ಯದ ತೆ ಜನತೆ ತೆರಿಗೆ ಹಣ ಇದೆಯಲ್ಲ, ತುಂಬಿ ಲೂಟಿ ಹೊಡಿತವ್ರಲ್ಲ, ಆ ಚಿತ್ರ ಹಾಕಬೇಕಾಗಿದ್ದವರು ನನ್ನ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ನವರು. ಕನ್ನಡಿಗರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಲೂಟಿ ಮಾಡ್ತಿರೋದು ಕರ್ನಾಟಕದಲ್ಲಿ ಈ ಸರ್ಕಾರ ಈ ಸರ್ಕಾರ ಆ ತುಂಬಿ ಜೋ ಎತ್ಕೊಂಡು ಹೋಗ್ತಿರೋದು ತಲೆಯಲ್ಲಿ ತುಂಬ್ಕೊಂಡು ಅದನ್ನು ಹಾಕೊಂಡಿದ್ರೆ ಚೆನ್ನಾಗಿತ್ತು ಅವ್ರಿಗೆ.
ಅಂದ್ರೆ ಕತ್ತರಿ ಹಾಕಬೇಕಿತ್ತು ಅಂತ. ಇವತ್ತು ಒಂದು ಚೊಂಬಿ ಚೊಂಬಿ ಚೊಂಬಿನ ಚಿತ್ರ ಸರ್, ಚೊಂಬಿನ ಚಿತ್ರ ಒಂದು ಪ್ರಜಾವಾಣಿಯಲ್ಲಿ ಜಾಹೀರಾತು ಕೊಟ್ಟಿದ್ದಾರೆ,
ಜಾಹೀರಾತು ಪ್ರದರ್ಶನ.
ಹ್ಞೂ
ತಾವು ಗಮನಿಸಿದ್ರೆ ಅನ್ಸುತ್ತೆ. ಕೇಂದ್ರ ಸರ್ಕಾರದಿಂದ
ನಾನು ಪೇಪರ್ ನೋಡೋಕ್ಕಾಗಲಿಲ್ಲ ಬ್ರದರ್ ರಾತ್ರಿ.
ಚೊಂಬಿನ ಚಿತ್ರ ಕರ್ನಾಟಕದಿಂದ ಕೇಂದ್ರ ಕೇಂದ್ರ
ಚೊಂಬಿನ ಚಿತ್ರ ಕೊಟ್ಬಿಟ್ಟು ಅವರು ಜಾಹೀರಾತು ಕೊಟ್ಟಿರುವಂಥದ್ದು ಸರ್.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಚೆಂಬನ್ನು.
ಸರ್ಕಾರದಿಂದ ಕರ್ನಾಟಕಕ್ಕೆ ಚೊಂಬು ಅಂತ ಆ ಥರ ಒಂದು ಚಿತ್ರ ಕೊಟ್ಟು ಒಂದು ಜಾಹೀರಾತು ಕೊಟ್ಟಿರುವಂಥದ್ದು.
ಹ್ಞೂ ಅವರ ಅವರ ನಡವಳಿಕೆ ಪ್ಲಸ್ ಅವರಲ್ಲಿರ್ತಕ್ಕಂಥ ಕೀಳು ಅಭಿರುಚಿ ಇದೆಯಲ್ಲ, ಅದು ಚೆಂಬಿನ ಚಿತ್ರ ಎಲ್ಲ ತೋರಿಸ್ಬೇಕಾಗಿದ್ದು. ಕರ್ನಾಟಕ ರಾಜ್ಯದ ತೆ ಜನತೆ ತೆರಿಗೆ ಹಣ ಇದೆಯಲ್ಲ, ತುಂಬಿ ಲೂಟಿ ಹೊಡಿತವ್ರಲ್ಲ, ಆ ಚಿತ್ರ ಹಾಕಬೇಕಾಗಿದ್ದವರು ನನ್ನ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ನವರು. ಕನ್ನಡಿಗರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಲೂಟಿ ಮಾಡ್ತಿರೋದು ಕರ್ನಾಟಕದಲ್ಲಿ ಈ ಸರ್ಕಾರ ಈ ಸರ್ಕಾರ ಆ ತುಂಬಿ ಜೋ ಎತ್ಕೊಂಡು ಹೋಗ್ತಿರೋದು ತಲೆಯಲ್ಲಿ ತುಂಬ್ಕೊಂಡು ಅದನ್ನು ಹಾಕೊಂಡಿದ್ರೆ ಚೆನ್ನಾಗಿತ್ತು ಅವ್ರಿಗೆ.
ಅಂದ್ರೆ ಕತ್ತರಿ ಹಾಕಬೇಕಿತ್ತು ಅಂತ.